Hello, welcome back to our channel. ಇವತ್ತು ನಾನು ಒಂದು ಎಫೆಕ್ಟಿವ್ ಆಗಿರುವಂತಹ ಸ್ಕಿನ್ ಪ್ರಾಬ್ಲಮ್ಸ್ಗೆ best and hundred percent result ಕೊಡೋ ಟ್ರೆಟಿನಾಯಿನ್ ಅಥವಾ ಟ್ರೆಟಿನ್ ಕ್ರೀಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟ್ರೆಟಿನ್ ಅಥವಾ ಟ್ರೆಟಿನಾಯಿನ್ ಕ್ರೀಮ್ನ ಯೂಸ್ ಮಾಡೋದು ಯಾಕೆ, ಹಾಗೆ ಯಾವ ಸ್ಕಿನ್ ಪ್ರಾಬ್ಲಮ್ಗೆ ಈ ಟ್ರೆಟಿನಾಯಿನ್ ಕ್ರೀಮ್ನ ಯೂಸ್ ಮಾಡಬಹುದು, ಯಾವ ಸ್ಕಿನ್ ಪ್ರಾಬ್ಲಮ್ಸ್ಗೆ ಯಾರು ಯೂಸ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಬೇಗ ಸ್ಕಿನ್ ಏಜಿನಿಂಗ್ ಆಗುತ್ತೆ, ಹಾಗೆ ರೆಡ್ನೆಸ್, ಫೈನ್ ಲೈನ್ಸ್, ಹಾಗೆ ಪಿಗ್ಮೆಂಟೇಷನ್ ಇದನ್ನೆಲ್ಲ ಕಮ್ಮಿ ಮಾಡೋದಕ್ಕೆ ಈ ಟ್ರೆಟಿನಾಯಿನ್ ಅಥವಾ ಟ್ರೆಟಿನ್ ಕ್ರೀಮ್ನ ಯೂಸ್ ಮಾಡಬಹುದು. ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಈ ಆಯಿಂಟ್ಮೆಂಟನ್ನು ಯಾರೋ ಯೂಸ್ ಮಾಡಿದ್ರು ಅಥವಾ ಎಲ್ಲೋ ಯಾರೋ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರು ಅಂತ ಯೂಸ್ ಮಾಡಬೇಡಿ. ನಿಮ್ಮ ಸ್ಕಿನ್ನಿಗೆ ಟ್ರೆಟಿನಾಯಿನ್ ಅವಶ್ಯಕತೆ ಇದೆಯಾ ಅಂತ ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟರ್ಗೆ ಕೇಳಿ. ಡಾಕ್ಟರ್ ನಿಮ್ಮ ಸ್ಕಿನ್ಗೆ ಟ್ರೆಟಿನಾಯಿನ್ ಅವಶ್ಯಕತೆ ಇದ್ದರೆ ಹೇಳ್ತಾರೆ. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದರೆ ಮಾತ್ರ ಟ್ರೆಟಿನಾಯಿನ್ನ ಯೂಸ್ ಮಾಡಬಹುದು. ನಮ್ಮ ಮುಖದ ಚರ್ಮದ ಮೇಲೆ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಸರಿಯಾದ ರೀತಿಲಿ ನಾವು ಸ್ಕಿನ್ ಕೇರ್ ಮಾಡಿಲ್ಲ ಅಂತ ಹೇಳಿದ್ರೆ, ನಮ್ಮ ಸ್ಕಿನ್ನನ್ನು ನಾವು ಸರಿಯಾಗಿ ಕೇರ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಮುಖದ ಮೇಲೆ ಓಪನ್ ಪೋರ್ಸ್ ಜಾಸ್ತಿ ಆಗುತ್ತೆ. ಓಪನ್ ಪೋರ್ಸ್ ಒಳಗಡೆ ಡಸ್ಟು, ಕ್ರೀಮು, ಪೌಡರ್ ಎಲ್ಲ ಇದ್ದು ಸರಿಯಾಗಿ ವಾಶ್ ಮಾಡಿಲ್ಲ ಅಥವಾ ಯಾವುದಾದ್ರೂ ಕ್ರೀಮ್, ಪೌಡರ್ ಅಥವಾ ಫೌಂಡೇಶನ್ನ ಯೂಸ್ ಮಾಡಿ ನೈಟ್ ಹಾಗೇ ಮಲಗೋದ್ರಿಂದ ಸ್ಕಿನ್ನಲ್ಲಿ acnes, pimples, white heads, black heads ಎಲ್ಲ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಕೂಡ ನಮಗೆ ಬರುತ್ತೆ. ಈ ರೀತಿ ಓಪನ್ ಪೋರ್ಸ್ನ ಕ್ಲೋಸ್ ಮಾಡೋದಕ್ಕೆ ಹಾಗೆ ಆ್ಯಕ್ನೀಸ್ನ ರೆಡ್ಯೂಸ್ ಮಾಡೋದಕ್ಕೆ ಈ ಟ್ರೆಟಿನಾಯಿನ್ ಕ್ರೀಮ್ನ ಯೂಸ್ ಮಾಡಬಹುದು. ಹಾಗೆ ಈ ಆಯಿಂಟ್ಮೆಂಟ್ನ ನೀವು ನಿಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಅಂದರೆ ಬಂಗು ಇದ್ದರೆ ಕೂಡ ಇದನ್ನು ಯೂಸ್ ಮಾಡಬಹುದು. ನಿಮ್ಮ ಸ್ಕಿನ್ ಟೋನ್ ಅನ್ಈವನ್ ಆಗಿದ್ದರೆ ಟ್ರೆಟಿನಾಯಿನ್ ನಿಮ್ಮ ಸ್ಕಿನ್ನನ್ನು ಈವನ್ ಸ್ಕಿನ್ ಟೋನ್ ಆಗಿ ಮಾಡುತ್ತೆ. ಹಾಗೆ ಈ ಟ್ರೆಟಿನಾಯಿನ್ ಡಾರ್ಕ್ ಸ್ಪಾಟ್ಸ್, ಆ್ಯಕ್ನೀಸ್ನ ರಿಮೂವ್ ಮಾಡುತ್ತೆ. ಟ್ರೆಟಿನಾಯಿನ್ನ ಯೂಸ್ ಮಾಡಬೇಕಾದ್ರೆ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಫಸ್ಟು ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಬೇಕು. ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಇಲ್ಲ, ಯೂಸ್ ಮಾಡಿಲ್ಲ ಅನ್ನೋರಿದ್ದರೆ ಯಾವುದಾದ್ರೂ ಪೆಟ್ರೋಲಿಯಂ ಜೆಲ್ ಅಂತಂದರೆ ವ್ಯಾಸ್ಲೈನ್ ಯೂಸ್ ಮಾಡಿ. ಕಣ್ಣಿನ ಸುತ್ತ, ಮೂಗಿನ ಸೈಡು, ತುಟಿ ಸುತ್ತ ಪೆಟ್ರೋಲಿಯಂ ಜೆಲ್ ಅಥವಾ ಮಾಯ್ಶ್ಚರೈಸರನ್ನು ಯೂಸ್ ಮಾಡಿ. ನೆಕ್ಸ್ಟ್ ಈ ಟ್ರೆಟಿನಾಯಿನ್ನ ಅಪ್ಲೈ ಮಾಡಿ. ನಿಮ್ಮ ಮೂಗಿನ ಸುತ್ತ, ತುಟಿ ಸುತ್ತ, ಕಣ್ಣಿನ ಸುತ್ತ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ. ಆದ್ದರಿಂದ ಯಾವುದಾದ್ರೂ ಪೆಟ್ರೋಲಿಯಂ ಜೆಲ್ ಇಲ್ಲ ಮಾಯ್ಶ್ಚರೈಸರನ್ನು ಯೂಸ್ ಮಾಡಿ ಟ್ರೆಟಿನಾಯಿನ್ನ ಅಪ್ಲೈ ಮಾಡೋದು ಉತ್ತಮ. ಹಾಗೆ ಈ ಟ್ರೆಟಿನಾಯಿನ್ನ ಯಾವಾಗ ಯೂಸ್ ಮಾಡಬೇಕು ಅಂತ ಅಂದರೆ ಇದನ್ನು ನೈಟ್ ಟೈಮ್ ಯೂಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಡೇ ಟೈಮ್ನಲ್ಲಿ ಯೂಸ್ ಮಾಡಬಾರ್ದು. ಡೇ ಟೈಮ್ನಲ್ಲಿ ಯೂಸ್ ಮಾಡಿದ್ರೆ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ, ನಿಮ್ಮ ಸ್ಕಿನ್ ಪೀಲ್ ಆಗುತ್ತೆ, ನಿಮ್ಮ ಸ್ಕಿನ್ ಬರ್ನ್ ಆಗುತ್ತೆ. ಮೊದಲು ಯಾವುದಾದ್ರೂ ಒಳ್ಳೆ ಸೋಪ್, ಫೇಸ್ ವಾಶ್ನ ತಗೊಂಡು ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಮುಖನ ಒರೆಸ್ಕೊಂಡಾದಮೇಲೆ ನಿಮ್ಮ ಸ್ಕಿನ್ನಿಗೆ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ. ಮೊದಲೇ ಹೇಳ್ದಂಗೆ ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಪೆಟ್ರೋಲಿಯಂ ಜೆಲ್ಲನ್ನು ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಯಾವುದಾದ್ರೂ ಪೆಟ್ರೋಲಿಯಂ ಜೆಲ್ ಯೂಸ್ ಮಾಡ್ದೇ, ಯಾವುದೇ ಮಾಯ್ಶ್ಚರೈಸರನ್ನು ಯೂಸ್ ಮಾಡ್ದೇ ಡೈರೆಕ್ಟಾಗಿ ನಿಮ್ಮ ಸ್ಕಿನ್ನಿಗೆ ಟ್ರೆಟಿನಾಯಿನ್ನ ಅಪ್ಲೈ ಮಾಡಬಾರ್ದು. ಟ್ರೆಟಿನಾಯಿನ್ನ ಒಂದು ಡ್ರಾಪಷ್ಟು ತಗೊಳ್ಳಿ, ಜಾಸ್ತಿ ಯೂಸ್ ಮಾಡಬೇಡಿ. ಸ್ವಲ್ಪ ಕ್ವಾಂಟಿಟಿನಲ್ಲಿ ತಗೊಂಡು ನಂತರ ನಿಮ್ಮ ಮುಖದ ಮೇಲೆ ಡಾಟ್ ಡಾಟ್ ಅಂದರೆ ಚುಕ್ಕಿ ಚುಕ್ಕಿಯಾಗಿ ಹಚ್ಚಿ ನಿಧಾನಕ್ಕೆ ಮುಖದ ತುಂಬ ನಿಧಾನಕ್ಕೆ ಅಪ್ಲೈ ಮಾಡಿ. ಇದು ನಿಮ್ಮ ಸ್ಕಿನ್ನನ್ನು ತುಂಬ ಅಂದರೆ ತುಂಬ ಡ್ರೈ ಮಾಡುತ್ತೆ. ಅದಕ್ಕೆ ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಯೂಸ್ ಮಾಡಿ ನಂತರ ಇದನ್ನು ಅಪ್ಲೈ ಮಾಡೋದು ಉತ್ತಮ. ಯಾವುದಾದ್ರೂ ಹೈಲರಾನಿಕ್ ಇರೋ ಮಾಯ್ಶ್ಚರೈಸರ್ನ ಯೂಸ್ ಮಾಡಿದ್ರೆ ಉತ್ತಮ. ಈ ಟ್ರೆಟಿನಾಯಿನ್ನ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಅಷ್ಟೇ ಅಪ್ಲೈ ಮಾಡಿ. ಡೈಲಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ನಿಮ್ಮ ಸ್ಕಿನ್ ಪೀಲ್ ಆಗುತ್ತೆ. ನೀವು ಈ ಟ್ರೆಟಿನಾಯಿನ್ನ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಯೂಸ್ ಮಾಡಬಹುದು. ಡೈಲಿ ಯೂಸ್ ಮಾಡೋದು ಅಷ್ಟು ಸ್ಕಿನ್ನಿಗೆ ಒಳ್ಳೆಯದಲ್ಲ. ನಿಮ್ಮ ಸ್ಕಿನ್ನನ್ನು ಇದು ಬರ್ನ್ ಮಾಡುತ್ತೆ, ಜೊತೆಲಿ ಇದನ್ನು ಪೀಲ್ ಮಾಡುತ್ತೆ. ಅದಕ್ಕೆ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಅಷ್ಟೇ ಯೂಸ್ ಮಾಡಬಹುದು. ನೀವು ಇವತ್ತು ಯೂಸ್ ಮಾಡ್ತೀರಾ, ಇವತ್ತು ನೈಟ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಾಳೆ ಎಲ್ಲೂ ಹೊರಗಡೆ ಹೋಗೋದಿಲ್ಲ ಅನ್ನೋ ಹಾಗಿದ್ದರೆ ಮಾತ್ರ ಇದನ್ನು ಅಪ್ಲೈ ಮಾಡಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ನೀವು ಹೊರಗಡೆ ಹೋಗಲೇಬೇಕು ಅಂತ ಇದ್ದರೆ ನೈಟು ಅಪ್ಲೈ ಮಾಡಿ, ಮಾರ್ನಿಂಗ್ ಮೈಲ್ಡ್ ಆಗಿರುವಂಥ ಕ್ಲೆನ್ಸರ್ ಯೂಸ್ ಮಾಡಿ ಫೇಸ್ ವಾಶ್ ಮಾಡಿ, ಯಾವುದಾದ್ರೂ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಯೂಸ್ ಮಾಡಿ ಹೊರಗಡೆ ಓಡಾಡೋದು ಉತ್ತಮ. ಇದನ್ನು ನೀವು ಟೂ ಮಂತ್ ಯೂಸ್ ಮಾಡಿದ ಮೇಲೆ ಮಾತ್ರ ರಿಸಲ್ಟ್ ಬರೋದು. ಟೂ ಮಂತ್ ಇಲ್ಲ ಒನ್ ಮಂತಲ್ಲೇ ಗೊತ್ತಾಗುತ್ತೆ ನಿಮಗೆ. ಕರೆಕ್ಟ್ ಟೂ ಮಂತ್ ಯೂಸ್ ಮಾಡಿದ ಮೇಲೆ ನಿಮ್ಮ ಸ್ಕಿನ್ ಕ್ಲಿಯರ್ ಸ್ಕಿನ್ ಆಗಿರುತ್ತೆ. ಇವತ್ತು ಯೂಸ್ ಮಾಡಿ ನಾಳೆನೇ ರಿಸಲ್ಟ್ ಬೇಕು ಅಂತ ಹೇಳಿದ್ರೆ ಖಂಡಿತ ಇದು ಸಾಧ್ಯ ಇಲ್ಲ. ನೀವು ಒನ್ ಮಂತ್ ಆದರೂ ಯೂಸ್ ಮಾಡಲೇಬೇಕು. ಒನ್ ಮಂತ್ ಯೂಸ್ ಮಾಡಿದಾಗಲೇ ನಿಮಗೆ ಅದ್ರ ರಿಸಲ್ಟ್ ಏನು ಅಂತ ಹೇಳಿ ಗೊತ್ತಾಗುತ್ತೆ. ನೀವು ಟೂ ಮಂತ್ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಕ್ಲಿಯರ್ ಸ್ಕಿನ್ ಆಗಿರುತ್ತೆ.